ನೀವು ಮನೆಯನ್ನ ಬಾಡಿಗೆಗೆ ತೆಗೆದುಕೊಂಡಿದ್ದೀರಾ ಅಥವಾ ಯಾರಿಗಾದರೂ ಬಾಡಿಗೆ ಕೊಟ್ಟಿದ್ದೀರಾ? ಹಾಗಾದರೆ ಸರ್ಕಾರ ತಂದಿರುವ ಈ ಹೊಸ ಕಾನೂನು ನಿಮಗೆ ಸಂಬಂಧಪಟ್ಟಿದೆ. ಕರ್ನಾಟಕ ಸರ್ಕಾರವು ಬಾಡಿಗೆ ಕಾಯ್ದೆಯಲ್ಲಿ ದೊಡ್ಡ ಬದಲಾವಣೆಯನ್ನು ತಂದಿದೆ. ಈಗ ಸಬ್ ರೆಂಟಿಂಗ್ ಅಂದರೆ ನಿಮ್ಮ ಮನೆ ಅಥವಾ ರೂಮನ್ನು ಮಾಲೀಕರ ಅನುಮತಿ ಇಲ್ಲದೆ ಮತ್ತೊಬ್ಬರಿಗೆ ಬಾಡಿಗೆ ಕೊಟ್ಟರೆ ಸಣ್ಣ ದಂಡವಲ್ಲ, ಬರೋಬ್ಬರಿ ₹50,000 ದಂಡ ಬೀಳಬಹುದು. ಹಿಂದಿನ ನಿಯಮದಲ್ಲಿ ಕೇವಲ ₹5,000 ದಂಡ ಮಾತ್ರ ವಿಧಿಸಲಾಗ್ತಾ ಇತ್ತು. ಈಗ ₹50,000ಗೆ ಏರಿಕೆಯಾಗಿದೆ. ಜೊತೆಗೆ ನೋಂದಣಿ ಮಾಡಿಸದ ಬ್ರೋಕರ್ಸ್ ಇದ್ದರೆ ಕಾನೂನು ಬಾಹಿರ ಬಾಡಿಗೆ ಒಪ್ಪಂದಗಳು ಕೂಡ ಇಲ್ಲಿ ಕ್ರಮ ಜಾರಿಯಲ್ಲಿದೆ. ಬಾಡಿಗೆ ಸಂಬಂಧಪಟ್ಟಂಥ ವಿವಾದಗಳನ್ನು ಕ್ರಿಮಿನಲ್ ಕೇಸಾಗಿ ಈಗ ನೋಡಲ್ಲ, ಇನ್ನು ಮುಂದೆ ಸಿವಿಲ್ ವಿಷಯ ಅಂತ ಪರಿಗಣನೆ ಮಾಡಿ ವಿಚಾರಣೆ ಮಾಡಲಾಗುತ್ತೆ. ಈ ನಿಯಮ ಬಾಡಿಗೆದಾರ ಹಾಗೂ ಮಾಲೀಕರು ಇಬ್ಬರನ್ನ ಜಾಗರೂಕರಾಗಿ ಇರುವಂತೆ ಮಾಡುತ್ತೆ. ಹೀಗಾಗಿ ಬಾಡಿಗೆ ಒಪ್ಪಂದವನ್ನು ಸರಿಯಾಗಿ ದಾಖಲು ಮಾಡಿ ಸಬ್ ರೆಂಟಿಂಗ್ ಮಾಡುವ ಮೊದಲು ಮಾಲೀಕರ ಅನುಮತಿಯನ್ನು ಪಡೀರಿ, ಇಲ್ಲಾದರೆ ₹50,000 ದಂಡವನ್ನು ಕಟ್ಟಬೇಕಾಗಿ ಬರ್ಬೋದು. ಈ ಕುರಿತ ಸಂಪೂರ್ಣ ಮಾಹಿತಿಗೆ Vishwavani Property ಯೂಟ್ಯೂಬ್ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ರಿಯಲ್ ಎಸ್ಟೇಟ್ ಅಪ್ಡೇಟ್ಸ್ಗಾಗಿ Vishwavani Property Subscribe ಮಾಡಿ. ಧನ್ಯವಾದಗಳು.